Krishna versus ಆನೆ. ಬೃಂದಾವನದ ಒಂದು ಸಣ್ಣ ದಿನ. Krishna ಯೂಶುವಲ್ ಆಗಿ ಮಕಾನ್ ತಿನ್ನೋ ಡ್ರಾಮಾ ಮಾಡ್ತಾ ಇದ್ದ. ಆ ಸಮಯಕ್ಕೆ ಗೋಪಿಕೆಯರ ತಟ್ಟೆಗೂ ಕೈ ಹಾಕಿ ತಿಂದ. ಆಗ ಯಶೋದಮ್ಮ ಬಾಯಿ ಚಪಲದಿಂದ ಫೈನಲ್ ವಾರ್ನಿಂಗ್ ಕೊಟ್ಟರು. ಮಖನ್ ತಿನ್ನೋ Krishna, ಇಂದಿನಿಂದ ನಿನಗೆ ಹಸಿವಾದರೂ ನನಗೆ ಲೆಕ್ಕ ಇಲ್ಲ ಅಂದರು. Krishna ಡ್ರಾಮಾ ಮೋಡ್ನಲ್ಲೇ ಹೊರಟು ಬಿಟ್ಟ. ನಡೆ ನಡೆಯುತ್ತಾ ಹೊಲದ ಅಂಗಳದಲ್ಲಿ ಒಂದು ಚಿಕ್ಕ ಆನೆ ಜೊತೆ ಅಕಸ್ಮಾತ್ ಪಟಾಕಿ ಟವೆಲ್ ಎಂಟ್ರಿ ಆಯಿತು. ಆನೆ ಹೇಳುತ್ತೆ, ಏಯ್ ನೀನು ಕೃಷ್ಣನಾ ಅನ್ನತ್ತೆ. Krishna, ನೋಡು ನನ್ನ ತಲೆ ಮೇಲೆ ನಕ್ಷತ್ರ, ತೊಡೆಯ ಮೇಲೆ ಕಚ್ಚೋ ಬಾವಳಿ, ಡಿಫಾಲ್ಟ್ ಫ್ಲೂಟು, ನಾನು ಕೃಷ್ಣನೇ ಅಂತಾನೆ. ಆನೆ, ಹೊಯ್ಯಾ ನನಗೆ ನಂಬಿಕೆನೇ ಇಲ್ಲ, ಸತ್ಯಕ್ಕೆ ನೀನು ಡ್ಯಾನ್ಸ್ ಮಾಡು Fluet ಹೊಡಿಸಿ ಅಂತಾನೆ. Krishna Fluet ಹಿಡಿದು ಬ್ಲೂ, ಅಲ್ಲಿ ಎಲ್ಲ ಹಕ್ಕಿಗಳು ಡ್ಯಾನ್ಸ್, ಹಸುಗಳು ಡಿಲಿ ಡಿಲಿ, ಗೋಪಿಯರು ಶಾಶ್ವತ ಸುಖ. ಆನೆ ಶಾಕ್, ಅಯ್ಯೋ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೆ, ಇದೇನಿದು ಮ್ಯಾಜಿಕ್, ನೀನೇ Krishna ಅನ್ಸುತ್ತೆ ಅಂತು. ಆದರೆ ಅಗ್ರಿಕಲ್ಚರಲ್ ಗ್ರೌಂಡ್ನಲ್ಲಿ ಆಯಿತು ತಲೆ ಕೆಡಿಸೋ ಟ್ವಿಸ್ಟ್. Krishna ಎದೆ ತಟ್ಟಿ ಹೇಳಿದ, ಆನೆ ಮಗ ಇಷ್ಟು ಡ್ಯಾನ್ಸ್ ಬಂದರೆ ನೀನು ಏನು ಬೇಡಿತು ಅಂದ. ಆನೆ ಇನ್ನೋಸೆಂಟ್ ಫೇಸ್ ಹಾಕಿ ಹೇಳ್ತು, ನನಗೆ ಪಾಯಸ ಬೇಕು Krishna ಅಂತು. Krishna ಮಾಯೆ Krishna ತನ್ನ Fluet ಬಿಟ್ಟು ಕೈಯಲ್ಲಿ ಹಿಟ್ಟು ಬೆಲ್ಲ ಬಾಣಲೆ ಮೂಡಿ ಬಂತು ಹಾಟ್ ಪಾಯಸ. ಆನೆ ಜೋರಾಗಿ ತಿಂದೇ ಬಿಡ್ತು. ಬೆಂದ ಕೂಡ ಮಾತಾಡೋದು ಶುರು ಮಾಡ್ತು. Krishna ನೀನ್ ಪಾಯಸ ಸ್ಯಾನೆ ಟೇಸ್ಟಿ, ಹತ್ತಿರದ ಹೋಟೆಲಲ್ಲಿ ಕೂಡ ಇಷ್ಟು ಚೆನ್ನಾಗಿ ಮಾಡಲ್ಲ ಅಂತು. Krishna ಸೀರಿಯಸ್ ಮುಖ ಮಾಡಿ ಹೇಳಿದ, ಅದು ನಿಂತ ಆನೆಗೆ ಟೇಸ್ಟ್ ಗೊತ್ತಿರುವುದೇ ಅಚ್ಚರಿಯಾಗಿದೆ ಅಂದ. Krishna ತನ್ನ ಪಾಯಸ ಚೆನ್ನಾಗಿ ಹಂಚಿದ. ಆ ದಿನದಿಂದ ಆನೆ ಡೈಲಿ ಕೃಷ್ಣನ ಬಳಿ ಬಂದು ಕೆಟ್ಟ ಕೆಟ್ಟ ಆ್ಯಕ್ಟಿಂಗ್ ಮಾಡಿ, ಅಯ್ಯೋ ಹೊಟ್ಟೆ ಖಾಲಿ ಆಗಿದೆ ಅಂತ ಆ್ಯಕ್ಟಿಂಗ್ ಮಾಡಿ ಪಾಯಸ ಕೇಳ್ತಾ ಇತ್ತು. Krishna ಕೂಡ ಕೊನೆಗೆ ಬಿಸಿ ಬಿಸಿ Fluet ಹಾಕಿ ಹೇಳ್ತಾನೆ, ಈಗ ನಾನು Fluet Krishna ಅಲ್ಲ, ಹಾಲ್ದಿರಾಂ ಪಾಯಸ Krishna.